Bengaluru ಇನ ಸದ್ದುಗುಂಟೆಪಾಳ್ಯದಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ. ಮತಗಟ್ಟೆ ಸಂಖ್ಯೆ ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕರಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ. BJP ಮತ್ತು Congress ಕಾರ್ಯಕರ್ತರ ವಿರುದ್ಧ NCR ದಾಖಲು. ಬಿಬಿಎಂಪಿ ಅಧಿಕಾರಿ ಶ್ರೀನಿವಾಸ್ ಚಂದ್ರಶೇಖರ್ ದೂರಿನ ಅನ್ವಯ NCR ದಾಖಲು. ನಿಷೇಧಾಜ್ಞೆ ಇದ್ರೂ ಕೂಡ ಎರಡೂ ಪಕ್ಷದ ಕಾರ್ಯಕರ್ತರ ನಡುವೆ ಜಗಳ ಆಗಿತ್ತು. ನೀತಿ ಸಂಹಿತೆ ಉಲ್ಲಂಘಿಸಿ ಮತದಾರರ ಮೇಲೆ ಪ್ರಭಾವವನ್ನ ಬೀರಿದ್ದಾರೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ದೂರು. ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ NCR ದಾಖಲು. ಸೋದರ ಸಂಬಂಧಿಗಳಾದ Congress, BJP ಕಾರ್ಯಕರ್ತರು ಗಲಾಟೆಯನ್ನ ಮಾಡಿಕೊಂಡಿದ್ರು. ನಮಗೆ ಓಟ ಹಾಕಿ ಎಂದು ಮತಗಟ್ಟೆ ಹತ್ತಿರ ಮನವಿಯನ್ನ ಮಾಡಿಕೊಂಡಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮನವಿ ಮಾಡಿದ್ದ ಎರಡೂ ಪಕ್ಷದ ಕಾರ್ಯಕರ್ತರ ಮೇಲೆ ಇದೀಗ NCR ದಾಖಲಾಗಿದೆ.
ಏನ್ ಹೇಳ್ತಾ ಇದ್ದೀರಾ? ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಕ್ಕಾಗ್ತದೆ.
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏನ್ ಹೇಳ್ತಾ ಇದ್ದೀರಾ? ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಕ್ಕಾಗ್ತದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ನೀತಿ ಸಂಹಿತೆ ಉಲ್ಲಂಘನೆಯ ಹಿನ್ನೆಲೆಯಲ್ಲಿ NCR ದಾಖಲಾಗಿದೆ, ಏನಿದು ಪ್ರಕರಣ ಅಂತ?
ಮಧುಶ್ರೀ, ಸುದ್ಗುಂಟೆಪಾಳ್ಯ ಅಂದ್ರೆ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿ ಮತ್ತೆ ಸಿ ವಿ ರಾಮನಗರ ವಿಧಾನಸಭಾ ಕ್ಷೇತ್ರ, Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದ ಈ ಒಂದು ಬೂತ್ ನಂಬರ್ ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ಏನಿದೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವೋಟಿಂಗ್ ಅನ್ನ ನಿನ್ನೆ ನಡೆಸಲಾಗ್ತಿತ್ತು. ನಿನ್ನೆ ಮಧ್ಯಾಹ್ನದ ಸಮಯದಲ್ಲಿ ಆ ನೂರು ಮೀಟರ್ ಒಳಭಾಗದಲ್ಲಿ BJP ಮತ್ತೆ Congress ಇನ ಎರಡೂ ಕಾರ್ಯಕರ್ತರು ಒಳಭಾಗಕ್ಕೆ ಬಂದಿದ್ರು. ಅವರನ್ನ ಹೊರಗೆ ಕಳಿಸುವಂತ ವಿಚಾರದಲ್ಲಿ ಅವರು ಎರಡೂ ಪಕ್ಷದ ಕಾರ್ಯಕರ್ತರುಗಳು ಕಿತ್ತಾಡ್ಕೊಂಡಿದ್ರು. ಹೀಗಾಗಿ ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳು ಭೇಟಿಯನ್ನ ನೀಡಿ ಆ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದ್ರೆ ಆ ಒಂದು ನೀತಿ ಸಂಹಿತೆ ಏನಿದೆ ಅಂದ್ರೆ ನೂರು ಮೀಟರ್ ಒಳಭಾಗದಲ್ಲಿ ಬೇರೆ ಯಾವುದೇ ಏಜೆಂಟರಾಗ್ಬೋದು, ಕಾರ್ಯಕರ್ತರಾಗ್ಬೋದು ಯಾರು ಬರಂಗಿಲ್ಲ, ಮತದಾರರನ್ನ ಹೊರತುಪಡಿಸಿ ಮತ್ತೆ ಚುನಾವಣಾ ಅಧಿಕಾರಿಗಳನ್ನ ಹೊರತುಪಡಿಸಿ ಅನ್ನೋದು ಆ ಒಂದು ಕಾನೂನು. ಅದನ್ನ ಉಲ್ಲಂಘನೆ ಮಾಡಿದ್ದಾರೆ ಮತ್ತೆ ಒಳಗೆ ಬಂದು ಕಿತ್ತಾಟವನ್ನ ಮಾಡ್ಕೊಂಡಿದ್ದಾರೆ, ಬೈದಾಡೋದು ಆಗ್ಬೋದು, ತಳ್ಳಾಟ ನೂಕಾಟವನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಆ ಬಿಬಿಎಂಪಿಯ ಅಧಿಕಾರಿ ಅಂದ್ರೆ ಚುನಾವಣಾ ಅಧಿಕಾರಿ ಶ್ರೀನಿವಾಸ್ ಹಾಗೂ ಮತ್ತೆ ಪೊಲೀಸ್ ಸಿಬ್ಬಂದಿ ಚಂದ್ರಶೇಖರ್ ಅನ್ನೋರು ಇಬ್ರು ಇಬ್ರು ಆ ಒಂದು ಉಸ್ತುವಾರಿನ ವಹಿಸ್ಕೊಂಡಿರ್ತಾರೆ, ಅಂದ್ರೆ ಆ ಬೂತಿನ ಉಸ್ತುವಾರಿನ ವಹಿಸ್ಕೊಂಡಿರ್ತಾರೆ. ಹೀಗಾಗಿ ಆ ಇಬ್ರು ಅಧಿಕಾರಿಗಳು ನೀಡಿದಂತ ದೂರಿನ ಅನ್ವಯವಾಗಿ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು NCR ಅನ್ನ ದಾಖಲು ಮಾಡಿಕೊಂಡು ಈ ಭಾಗಿಯ ಗಲಾಟೆಯಲ್ಲಿ ಭಾಗಿಯಾದಂತ ಎಲ್ಲರ ಕಡೆಯಿಂದ ಹೇಳಿಕೆಯನ್ನ ಮಾಡ್ಕೊಂಡು ಅವರಿಗೆ ಈ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತ ಕೃತ್ಯವನ್ನ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಅನ್ನ ಮಾಡಲಾಗಿದೆ. ಈ ಮಾಹಿತಿಯನ್ನ ನ್ಯಾಯಾಲಯದ ಮುಂದಕ್ಕೂ ಸಹಿತ ನೀಡ್ತಾರೆ. ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಮತ್ತೆ ನ್ಯಾಯಾಲಯದ ಪರ್ಮಿಷನ್ ತಗೊಂಡು ಎಫ್ I R ಅನ್ನು ಸಹಿತ ದಾಖಲು ಮಾಡಬಹುದಾಗುತ್ತೆ.
ಓಕೆ, ಧನ್ಯವಾದ ಪ್ರಜ್ವಲ್ ತಮ್ಮ ಮಾಹಿತಿಗಾಗಿ.
ಈ ಚುನಾವಣೆಯಲ್ಲಿ Congress ನ ಗ್ಯಾರಂಟಿ ನಡೆಯಲ್ಲ, Congress ಜನರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡ್ತಿದೆ ಅಂತ ಶಿವಮೊಗ್ಗದಲ್ಲಿ BJP ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ ನೋಡೋಣ.
ಚುನಾವಣೆಯ ಒಂದು ಕೊನೆ ಹಂತದಲ್ಲಿ ಎಲ್ಲ ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ಭೇಟಿ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿನ್ನೆ ಬೆಳಗ್ಗೆಯಿಂದ ನಿನ್ನೆ ಸಂಜೆವರೆಗೂ ಕೂಡ ಸುಮಾರು ಒಂದು ಐದಾರು ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ಭೇಟಿ ಕೊಡುವಂಥ ಪ್ರಯತ್ನ. ಇವತ್ತು ಕೂಡ ಅದೇ ದಿಕ್ಕಲ್ಲಿ ನನ್ನ ಹೊಳೆನೂರು ಮುಖಾಂತರ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮಧ್ಯಮ ವರ್ಗದವರು, ಬಡವರು, ಕಾರ್ಮಿಕರು ವಾಸ ಮಾಡ್ತಿರುವಂಥ ಆ ಒಂದು ಕೇಂದ್ರಕ್ಕೆ ಇವಾಗ ಹತ್ತು ಗಂಟೆ ನಾನು ಭೇಟಿಯನ್ನು ಕೊಡ್ತಾ ಇದ್ದೇನೆ. ವಾತಾವರಣ ತುಂಬ ದಿನ ದಿನ ಬದಲಾವಣೆ ಆಗ್ತಾ ಇದೆ. ಅನೇಕ ಪಕ್ಷಗಳ ಮುಖಂಡರುಗಳು ಈ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಏನು ಸುಳ್ಳು ಭರವಸೆಗಳನ್ನು Congress ಪಕ್ಷ ಏನು ಕೊಡ್ತಾ ಇದೆ, ಅದ್ರ ಬಗ್ಗೆ ಜಾಗೃತಿಗೊಳಿಸುವಂಥ ಕೆಲಸನೂ ಕೂಡ ಪಕ್ಷದ ಒಂದು ವೇದಿಕೆಗಳಲ್ಲಿ, ರಾಜಕೀಯ ವೇದಿಕೆಗಳಲ್ಲಿ ಅದು ಆ ಕೆಲಸನೂ ಕೂಡ ಮಾಡ್ತಾ ಇದ್ವಿ. ನೂರಕ್ಕೆ ನೂರು ವಿಶ್ವಾಸ ಇದೆ, ತುಂಬ ಒಳ್ಳೆಯ ವಾತಾವರಣ ಇದೆ, ತುಂಬ ಒಳ್ಳೆಯ ಅಂತರದಲ್ಲಿ ಜನ ಈ ಬಾರಿ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಿಗೆ ಕಮಲದ ಗುರುತಿಗೆ ಮೋದಿಜಿಯವರಿಗೆ.
ಇನ್ನು ಶಿವಮೊಗ್ಗದಲ್ಲಿ ರಾಹುಲ್ ಗಾಂಧಿಯವರ ಪ್ರಚಾರದ ವಿಚಾರಕ್ಕೆ ರಾಘವೇಂದ್ರ ಲೇವಡಿಯನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಶಿವಮೊಗ್ಗಕ್ಕೆ ಬಂದರೂ ವ್ಯತ್ಯಾಸವಿಲ್ಲ ಎಂದಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ನೋಡೋಣ.
ಸಹಜ, ಅವ್ರವ್ರ ಪಕ್ಷದ ಮುಖಂಡರುಗಳು ಬರ ಬರ್ತಾರೆ, ಅವ್ರ ಕಾರ್ಯಕರ್ತರು ಸೇರ್ತಾರೆ. ಗೌರವಂತ ಪ್ರಧಾನಮಂತ್ರಿಗಳನ್ನ ಕರೆಸಿ ನಾವು ಇದು ಮಾಡ್ ಸಭೆಯನ್ನು ಮಾಡಿದ್ವಿ. ನಾಳೆ ಮೂವತ್ತಕ್ಕೆ ನಡ್ಡಾಜಿ ಬರ್ತಾ ಇದ್ದಾರೆ ಇಲ್ಲಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾ ಇದ್ದಾರೆ. ಚುನಾವಣೆ ಬಂದಾಗ ಅವರ ಪಕ್ಷದ ಮುಖಂಡರು ಕರೆಸಿ ಮಾತಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಕೊನೆ.